ಹಲೋ ಪ್ರಿಯ ಸ್ನೇಹಿತರೆ, ಏಯ್ಟೀನ್ Siddhi shree channel ನೋಡುವರೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಏನು ಹೇಳ್ತೀನಪ್ಪ ಅಂತಂದ್ರೆ, ನಮ್ಮ ಈ ಒಂದು ಜೀವನದಲ್ಲಿ, ನಮ್ಮ ಈ ಬದುಕಿನಲ್ಲಿ ನಮಗೆ ಎಲ್ಲನೂ ನಡಿಬೇಕಾದ್ರೆ ಈ ಗ್ರಹಗತಿಗಳಿಗೆ ಅನುಗುಣವಾಗಿ, ಈ ವಾಸ್ತುಗೆ ಅನುಗುಣವಾಗಿ ನಮ್ಮ ಜೀವನ ಸಾಗ್ತೈತೆ ಅಂತ ಹೇಳ್ತೀನಿ. ಆ ಒಂದು ಜೀವನ ಸಾಗೋದ್ರ ಬಗ್ಗೆ ನಾನೊಂದಿಷ್ಟು ಸಂಕ್ಷಿಪ್ತ ವಾಸ್ತು ಮಾಹಿತಿಯನ್ನು ನನಗೆ ತಿಳಿದಷ್ಟು ಹೇಳಲು ಇಚ್ಛಿಸ್ತೀನಿ. ಹಾಗಾಗಿ ಆ ಒಂದು ವಾಸ್ತು ಪುರುಷನ ಒಂದು ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಸಮಸ್ಯೆಗಳು ಜಾಸ್ತಿ ಕಾಡ್ತಿರ್ತಾವೆ ಅಂತಂದ್ರೆ ಅದರಿಂದ ಎದರ್ಲಿಂದ ಅಂತಂದ್ರೆ ನಿಮ್ಮ ಮನೆಯೊಳಗೆ ಆ ಒಂದು ಟಾಯ್ಲೆಟ್ ಕಟ್ಟುವಂಥ ಒಂದು ದಿಕ್ಕಿನ ಮೇಲೆ ಡಿಪೆಂಡ್ ಆಗ್ತೈತಿ. ಹಾಗಾಗಿ ಟಾಯ್ಲೆಟನ್ನು ನಿಮ್ಮ ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಕಟ್ಟಬೇಕು, ನೀವು ಯಾವ ಫೇಸಿಂದ ಐತಿ ನಿಮ್ಮ ಬಾಗ್ಲ, ನಿಮ್ಮ ಬಾಗ್ಲಕ್ಕೆ ಅನುಗುಣವಾಗಿ ನೀವು ಯಾವ ಕಡೆ ಕಟ್ಟಬೇಕು, ಹೆಂಗೆ ಕಟ್ಟಬೇಕು, ಮತ್ತು ನೀವು ಆ ಟಾಯ್ಲೆಟ್ ಕಟ್ಟಿದ್ರೆ ಆ ಟಾಯ್ಲೆಟ್ನಾಗ ಆ ಇದನ್ನು ಕಮೋಡನ್ನು, ಆ ಒಂದು ನೀವು ಟಾಯ್ಲೆಟ್ ಕುಂದ್ರೋದನ್ನು ಯಾವ ಥರ ಯಾವ ದಿಕ್ಕಿನ ಮುಖಾಂತರ ನೋಡಿ ನೀವು ಕೂರಬೇಕು, ಅದ್ರ ಬಗ್ಗೆ ತಿಳ್ಕೊಳುವಂಥ. ಮತ್ತು ಮನೆಯಲ್ಲಿ ನಮ್ಮ ವಾಸ್ತುಗೃಹದಲ್ಲಿ ನಿತ್ಯ ನಾವು ಎಲ್ಲರೂ ಮನೆಯಲ್ಲಿರುವ ಅಕ್ಕ ತಂಗಿಯರು, ಅಣ್ಣ ತಮ್ಮರು, ಗೃಹಿಣಿಯರು ಎಲ್ಲರೂ ಕೂಡಿ ಸ್ನಾನ ಮಾಡುವಂಥ ಮುಖ್ಯ ಪ್ಲೇಸ್ ಇರ್ತೈತಿ. ಆ ಪ್ಲೇಸ್ನಲ್ಲಿ ನಾವು ಸ್ನಾನ ಮಾಡೋದ್ರಿಂದ ನಮಗೇನು ಅನುಕೂಲತೆಗಳಾಗ್ತವೆ, ಮತ್ತು ನಾವು ಬೇರೆ ದಿಕ್ಕಿನಲ್ಲಿ ಕಟ್ಟಿದ್ರೆ ಏನೇನು ಅನಾ ಅನಾನುಕೂಲ ಆಗ್ತಾವೆ, ಏನು ಸಮಸ್ಯೆ ಆಗ್ತೈತಿ. ಈ ಸ್ನಾನಗೃಹ ಅನ್ನೋದೊಂದು ಭಾಳ ವಿಶೇಷ ಐತಿ. ಯಾಕಂದ್ರೆ ನಮ್ಮ ವಾಸ್ತುವಿನೊಳಗೆ ಅಷ್ಟೇ ಪ್ರಾಮುಖ್ಯತೆಯನ್ನು ಹೊಂದಿರುವಂಥ ಈ ಶೌಚಾಲಯ ಐತಿ ನೋಡಿರಿ. ಈ ಶೌಚಾಲಯವನ್ನು ನಿರ್ಮಾಣ ಮಾಡೋದು ಯಾವ ದಿಕ್ಕಿನೊಳಗೆ ಮಾಡಬೇಕು, ಯಾವ ದಿಕ್ಕಿನಾಗ ಮಾಡಬಾರ್ದು ಅನ್ನೋದನ್ನು ನಾವು ತಿಳ್ಕೊಳೋವಂಥ ಒಂದು ಪ್ರಯತ್ನ ಮಾಡೋಣ. ಮತ್ತು ಪ್ರತಿಯೊಬ್ಬರು ಮನೆಯೂ ಒಂದು ವಾಸ್ತುಗನುಗುಣವಾಗಿ ವಾಸ್ತುವಿನ ಪ್ರಕಾರ ನಿರ್ಮಾಣವಾಗಿರ್ಬೇಕು. ಪ್ರತಿಯೊಂದು ಕೋಲೆನೂ ವಾಸ್ತುವಿಗೆ ಅನುಗುಣವಾಗಿ ನಿರ್ಮಾಣ ಆಗಿರ್ಬೇಕು. ಅದರಲ್ಲಿ ಈ ಶೌಚಾಲಯ ಮತ್ತು ಈ ಟಾಯ್ಲೆಟ್ ಕೂಡ ಒಂದಾಗ್ತವೆ. ಹಾಗಾಗಿ ವಿಶೇಷವಾಗಿ ಅವನ್ನ ಯಾವ ದಿಕ್ಕಿಗೆ ಕಟ್ಟಬೇಕು, ಯಾವ ದಿಕ್ಕಿಗೆ ನಾವು ನಿರ್ಮಾಣ ಮಾಡಿದ್ರೆ ನಮ್ಗೆ ಯೋಗ್ಯ ಐತೆ ಅನ್ನೋದನ್ನು ನೋಡ್ಕೊಂಬರೋಣ. ಸರಿಯಾದ ನೈರ್ಮಲ್ಯವು ಆರೋಗ್ಯದ ಜೀವನದ ಮತ್ತು ಮನೆಯ ಒಟ್ಟಾರೆ ಧನಾತ್ಮಕ ಶಕ್ತಿ ಅವಿಭಾಜ್ಯ ಅಂಗ ಆಗೈತಿ. ಹಿಂದೆಲ್ಲ ಸಾಮಾನ್ಯವಾಗಿ ಶೌಚಾಲಯಗಳನ್ನ ಮನೆಯ ಹೊರಗೆ ನಿರ್ಮಾಣ ಮಾಡ್ತಿದ್ರು. ಮತ್ತು ಮನೆಯ ಹೊರಗಡೆ ಅಂದ್ರೆ ಹೊರ ಶೌಚಾಲಯ, ಬಯಲು ಶೌಚ ಮಾಡ್ತಿದ್ರು. ಆದ್ರೆ ಇವತ್ತಿನ ಮಟ್ಟಿಗೆ ನಾವು ಮುಂದುವರೆದ ಸಮಾಜದಲ್ಲಿ ಬಂದ ಕಾರಣಕ್ಕಾಗಿ ನಾವು ಈ ಮನೆಯಲ್ಲೇ ಶೌಚಾಲಯಗಳನ್ನ ನಿರ್ಮಾಣ ಮಾಡ್ತಿದ್ವಿ. ಆದರೆ ಆಧುನಿಕ ಸ್ಪರ್ಶದಿಂದ ಮನೆಯೊಳಗೆ ಶೌಚಾಲಯ ನಾವು ನಿರ್ಮಾಣ ಮಾಡಾಕತ್ತೀವಲ್ಲ, ಒಟ್ಟಾರೆ ಸ್ನಾನದ ಮನೆಯ ಜೊತೆಯಲ್ಲೇ ಈ ಶೌಚಾಲಯಗಳನ್ನ, ಈ ಟಾಯ್ಲೆಟನ್ನು ನಿರ್ಮಾಣ ಮಾಡ್ತೀವಿ.
ವಾಸ್ತುವಿಗೆ ತಕ್ಕಂತೆ ಶೌಚಾಲಯ ನಿರ್ಮಾಣ ನಿರ್ಮಿಸಿದರೆ ಇದ್ದಲ್ಲಿ ನಕಾರಾತ್ಮಕ ಮಾನಸಿಕ ಆರೋಗ್ಯ, ದೈಹಿಕ ಕಾಯಿಲೆ ಅಥವಾ ಅಸ್ತ ಅಸ್ವಸ್ಥತೆಗಳು ಕೆಲವೊಮ್ಮೆ ದೊಡ್ಡ ಆಘಾತಕಾರಿ ಕಾರಣಗಳಾಗ್ತವೆ. ಹಣಕಾಸಿನ ವಿಷಯದಲ್ಲಿ ವಾಸ್ತುದೋಷ ಸಂಪತ್ತು ಮತ್ತು ಆಸ್ತಿಗಳ ನಷ್ಟಕ್ಕೆ ಕಾರಣವಾಗ್ತೈತಿ. ಆದ್ದರಿಂದ ನೆಮ್ಮದಿಯ ಕುಟುಂಬ ಜೀವನ, ಉತ್ತಮ ಹಣಕಾಸು ಮತ್ತು ಸರಿಯಾದ ಮಾನಸಿಕ ಆರೋಗ್ಯ ವಾಸ್ತುವಿನಲ್ಲಿ ತಿಳಿಸುವ ವಾಸ್ತು ನಿಯಮಗಳಂತೆ ತಪ್ಪದೇ ಅನುಸರಿಸುವುದು ಭಾಳ ಮುಖ್ಯ ಐತಿ. ಹಾಗಾಗಿ ಶೌಚಾಲಯ ಸ್ಥಳಕ್ಕಾಗಿ ಸರಿಯಾದ ದಿಕ್ಕನ್ನು ಆರಿಸ್ಕೋಬೇಕು ನಾವು. ಮನೆಯಲ್ಲಿ ಶೌಚಾಲಯಕ್ಕೆ ಸೂಕ್ತವಾದ ಸ್ಥಳ ಮಲಗುವ ಕೋಣೆಯ ಪಶ್ಚಿಮ ಅಥವಾ ವಾಯುವ್ಯ ಭಾಗವಾಗಿರಬೇಕು. ಮಲಗುವ ಕೋಣೆಗೆ ಹೊಂದಿಕೊಂಡಿರುವ ಶೌಚಾಲಯಕ್ಕೆ ಪಶ್ಚಿಮ ಸೂಕ್ತವಾಗಿ ಇರ್ತೈತಿ. ಆದಾಗ್ಯೂ ಶೌಚಾಲಯವನ್ನು ಪ್ರತ್ಯೇಕ ನಿರ್ಮಿಸಿದರೆ ಅದನ್ನು ವಾಯು ದಿಕ್ಕಿನಲ್ಲೇ ನಿರ್ಮಾಣ ಮಾಡೋದು ಭಾಳ ಉತ್ತಮ. ಆದಷ್ಟು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ತಪ್ಪಿಸ್ಬೇಕು. ಆದರೆ ದಕ್ಷಿಣಕ್ಕೆ ಎದುರಾಗಿ ಶೌಚಾಲಯವನ್ನು ನಿರ್ಮಿಸಬಹುದು. ಮತ್ತು ನೈರು ನೈಋತ್ಯ ದಿಕ್ಕಿಗೆ ಎದುರಾಗಿ ಶೌಚಾಲಯ ನಿರ್ಮಿಸಬಾರ್ದು. ಆದ್ರೆ ಈ ದಿಕ್ಕಿನಲ್ಲಿ ಶೌಚಾಲಯ ನಿರ್ಮಿಸಿದರೆ ಶೌಚಾಲಯದ ಹೊರ ಗೋಡೆಗಳ ಮೇಲೆ ವಾಸ್ತು ಪಿರಮಿಡನ್ನು ಇರಿಸ್ಬೇಕು. ಆ ಶೌಚಾಲಯದ ಬಾಗಿಲು ಯಾವಾಗಲೂ, ಯಾವುದೇ ಶೌಚಾಲಯ ಇರಲಿ, ಶೌಚಾಲಯದ ಬಾಗಿಲನ್ನು ಸದಾ ಮುಚ್ಚಿ ಮುಚ್ಚಿಡಬೇಕು. ಈ ಶೌಚಾಲಯ ನೀರು, ಶೌಚಾಲಯದಲ್ಲಿ ಉಪಯೋಗ ಮಾಡುವಂಥ ನೀರು ಮತ್ತು ಕಮೋಡುಗಳ ಜೋಡಣೆ, ಶೌಚಾಲಯದಲ್ಲಿ ಬಕೆಟ್ ಮತ್ತು ನೀರಿನ ಪಾತ್ರೆಗಳು ಉತ್ತರ ದಕ್ಷಿಣ ದಿಕ್ಕಿನಲ್ಲಿ ಇಡುವುದು ಸೂಕ್ತ ಆಗಿರ್ತೈತಿ. ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುವ ವಿಷಯದಲ್ಲಿ ಶೌಚಾಲಯಗಳಲ್ಲಿನ ನೀರಿನ ಪಾತ್ರೆಗಳು ಹೆಚ್ಚು ದುರ್ಬಲವಾಗಿರುತ್ತವೆ ಎಂದು ವಾಸ್ತು ಹೇಳ್ತೈತಿ. ಆದ್ದರಿಂದ ಅವುಗಳನ್ನು ಪಶ್ಚಿಮ, ದಕ್ಷಿಣ ಅಥವಾ ವಾಯುವ್ಯ ದಿಕ್ಕಿನಲ್ಲಿ ಇಡಬೇಕು. ವಾಸ್ತು ವ್ಯಕ್ತಿಯ ಯೋಗಕ್ಷೇಮ ಮತ್ತು ಆರೋಗ್ಯದ ಮೇಲೆ ಒತ್ತು ನೀಡುವ ಒಂದು ಕಮೋಡನ್ನು ಸರಿಯಾದ ದಿಕ್ಕಿನಲ್ಲಿ ಜೋಡಿಸುವ ಮೂಲಕ ಅದನ್ನು ನಕ ಧನಾತ್ಮಕವಾಗಿ ನಿರ್ಮಿಸ್ಬೋದು. ಕಮೋಡನ್ನು ಎಂಥ ಸ್ಥಾನದಲ್ಲಿ ಇಡಬೇಕೆಂದರ ಬಗ್ಗೆ ವ್ಯಕ್ತಿಯ ಆಧಾರದ ಮೇಲೆ ಕುಳಿತುಕೊಳ್ಳುವಾಗ ಪೂರ್ವ ಅಥವಾ ಉತ್ತರಕ್ಕೆ ಮುಖ ಮಾಡಿ ಕಮೋಡನ್ನು ಕುಂದರ್ಸ್ಬೇಕು. ಇನ್ನು ವಾಸ್ತುವಿಗೆ ಅನುಗುಣವಾಗಿ ಶೌಚಾಲಯ ಬಾಗಿಲು, ಶೌಚಾಲಯದ ಪ್ರವೇಶ ದ್ವಾರವು ಯಾವಾಗಲೂ ಪೂರ್ವ ಅಥವಾ ಉತ್ತರ ಗೋಡೆಗೆ ಎದುರಾಗಿರಬೇಕು. ಸಾತ್ವಿಕವಾಗಿ ಮಲಗುವ ಕೋಣೆಗೆ ಒತ್ತಿಕೊಂಡಿದ್ದಂತೆ ಶೌಚಾಲಯವನ್ನು ನಿರ್ಮಿಸಬೇಕು. ಆದರೆ ಮೊದಲೇ ಮಲಗುವ ಕೋಣೆ ಶೌಚಾಲಯ ಒತ್ತಡ ಒತ್ತಗೊಂಡಿದ್ದರೆ ಮಧ್ಯ ತಡೆಯನ್ನು ಉಂಟು ಮಾಡಲು ನಡುವೆ ಸಣ್ಣ ಕೋಣೆಯನ್ನು ನಿರ್ಮಿಸಬಹುದು. ಶೌಚಾಲಯದ ಪ್ರವೇಶ ದ್ವಾರದ ಎತ್ತರವನ್ನು ಕಾಪಾಡಿಕೊಳ್ಳಲು ಮುನ್ನೆಚ್ಚರಿಕೆಗಳು ತೆಗೆದುಕೊಳ್ಳುವ ಪ್ರವೇಶ ದ್ವಾರ ಎತ್ತರವು ನೆಲದ ಮಟ್ಟಕ್ಕಿಂತ ಹೆಚ್ಚಿರಬೇಕಂತ ವಾಸ್ತು ಹೇಳ್ತತೆ. ಆದ್ರೆ ಈ ವಾಸ್ತುವಿಗೆ ಅನುಗುಣವಾಗಿ ಶೌಚಾಲಯದ ನಮ್ಮ ದೇಹದಲ್ಲಿನ ತ್ಯಾಜ್ಯವನ್ನು ಹೊರಹಾಕಲು ಶೌಚಾಲಯವನ್ನು ಬಳಸೋದ್ರಿಂದ ನಾವು ಅದರ ಪ್ರತಿಯೊಂದು ಮೂಲೆ ಮೂಲೆ ಕೂಲಂಕಷವಾಗಿ ಪರಿಶೀಲಿಸಿ ಗರಿಷ್ಠ ಪ್ರಯೋಜನ ಅದನ್ನು ನಿರ್ಮಾಣ ಮಾಡಬೇಕಾಗ್ತೈತಿ.
ಪರಿಶೀಲಿಸಿ ಮತ್ತು ಗರಿಷ್ಠ ಯೋಜನೆ ಪ್ರಯೋಜನಕ್ಕಾಗಿ ಅದನ್ನು ವಾಸ್ತು ಅನುಸರಣೆ ಮಾಡುವುದು ಪ್ರಮುಖ ಪ್ರಾಮುಖ್ಯತೆಯಾಗಿದೆ. ಇಲ್ಲಿ ಶೌಚಾಲಯ ನೆಲ ಹಾಸಿನ ಬಗ್ಗೆಯೂ ಕಾಳಜಿ ವಹಿಸಬೇಕು. ಶೌಚಾಲಯಕ್ಕೆ ಮಾರ್ಬಲ್ ಅಥವಾ ಟೈಲ್ಸ್ ಫ್ಲೋರಿನ್ ಫ್ಲೋರಿಂಗ್ ಅನ್ನು ಬಳಸುವುದು ವಾಸ್ತುಶಾಸ್ತ್ರಕ್ಕೆ ಒಂದು ಅನುಕೂಲಕಾರಿ. ಮನೆಯ ಸದಸ್ಯರ ಯೋಗಕ್ಷೇಮಕ್ಕಾಗಿ ತ್ಯಾಜ್ಯ ನೀರು ಉತ್ತಮ ಮತ್ತು ಪೂರ್ವ ದಿಕ್ಕಿನಲ್ಲಿ, ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಹರಿಯುವುದು ಬಹಳ ಸೂಕ್ತ. ಬಣ್ಣಗಳು ಆ ಕೊಠಡಿಗೆ ಬಣ್ಣಗಳ ವಿಭಿನ್ನ ಅಲೆ ಮತ್ತು ಕಂಪನಗಳನ್ನು ಹೊರಸೂಸುತ್ತವೆ. ಆದ್ದರಿಂದ ಶೌಚಾಲಯಕ್ಕೆ ಅಪೇಕ್ಷಣೀಯ ಬಣ್ಣಗಳನ್ನು ತಿಳಿ ಮತ್ತು ಶಾಂತ ಛಾಯೆಗಳಾದ ಬಿಳಿ, ಗುಲಾಬಿ, ಆಕಾಶ ನೀಲಿ ಅಥವಾ ತಿಳಿ ಬೂದು ಸೂಕ್ತ. ಸಾಮಾನ್ಯವಾಗಿ ಹಗುರವಾದ ಅಥವಾ ಪ್ರಕಾಶಮಾನವಾದ ಛಾಯೆಗಳು ಶೌಚಾಲಯದಲ್ಲಿ ಧನಾತ್ಮಕ ಶಕ್ತಿ ಮತ್ತು ಕಂಪನವನ್ನು ಹೊರಸೂಸುತ್ತವೆ. ಈಗೇನು ನಾನು ಹೇಳಿದ್ನಲ್ಲ ಸ್ನೇಹಿತರೆ, ಇದೇ ಥರನಾಗಿ ಈ ಒಂದು ವಾಸ್ತುಗೃಹಗಳನ್ನ ನಾವು ನಿರ್ಮಾಣ ಮಾಡಿಕೊಂಡಿದ್ದೆ ಆದಲ್ಲಿ ನಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿಯನ್ನು ಕಾಣಬಹುದು ಅಂತ ಹೇಳ್ತಾ, ನಾನು ಹೇಳಿದ ಈ ವಿಷಯ ಇಷ್ಟವಾದರೆ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ತಿಳಿಸ್ರಿ ಅಂತ ಹೇಳ್ತಾ, ಮತ್ತು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಇದರ ಬಗ್ಗೆ ಮಾಹಿತಿ ಇರಲಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.